ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನಿನ್ನೆ ದಿನ ಕಾಶ್ಮೀರ್ನಾಗ ಪೆಲ್ಗಾಮ್ ಅನ್ನೋ ಊರ್ನಾಗ ಪ್ರವಾಸಿಗರ ಮೇಲೆ ಉಗ್ರರು ಅಟ್ಯಾಕ್ ಮಾಡಿದಾರ. ಅದ್ರಲ್ಲೇ ವೀಕ್ಷಕರೇ 28 ಜನರು ಏನ್ರಿ ನಿಧನಗೊಂಡಿದ್ದಾರಂತ. ಇದೊಂದು ಭಾಳ ದೊಡ್ಡ ದುಃಖಕರ ವಿಷಯ ನಮ್ಮ ದೇಶನಾಗ ವೀಕ್ಷಕರೇ. ಅಣ್ಣ, ನಾವು ಯಾವ್ಯಾವ ಫ್ಯಾಮಿಲಿಗಳು ಇದಾವ ಅವ್ರ ಪಾಪ ನಿಧನವನ್ನಗೊಂಡಾರ, ಅವ್ರ ಫ್ಯಾಮಿಲಿಗೆಲ್ಲ ದುಃಖನ ತಡ್ಕೊಳ್ಳೋ ಶಕ್ತಿ ದೇವ್ರು ಕೊಡಲಿ ಅಂತ ನಾ ದೇವ್ರ ಕಡೆ ಬಿಡ್ಕೋತೇನೆ. ವೀಕ್ಷಕರೇ, ನೋಡ್ಬೋದಾ ಇವತ್ತು ಸೆನ್ಸೆಕ್ಸ್ 0.65% ಏರೈತಿ, nifty ನೂ ನೋಡ್ಬೋದಾ 0.48% ಏರೈತಿ, ಮತ್ತು ಬ್ಯಾಂಕ್ nifty ನೂ ನೋಡ್ಬೋದಾ 0.64% ಬಿದ್ದೈತಿ. ವೀಕ್ಷಕರೇ, ಇವತ್ತು ಮಾರ್ಕೆಟ್ ಭಾಳ ಏರ್ಬೇಕಾಯ್ತ. ಯಾಕಂತಂದ್ರೆ ನೀವು ನೋಡ್ಬೋದ ಗ್ಲೋಬಲ್ ಮಾರ್ಕೆಟ್ಗಳು, ಗ್ಲೋಬಲ್ ಮಾರ್ಕೆಟ್ ವೀಕ್ಷಕರೇ ಭಾಳ ಏರಿದ್ದು ನಿನ್ನೆ ದಿನ. ನೋಡ್ಬೋದು ನೀವು US S&P 500 index 2.51% ಏರೈತಿ, ಮತ್ತು ನ್ಯಾಸ್ಡ್ಯಾಕ್ ನೋಡ್ಬೋದು ನೀವು US IT index ವೀಕ್ಷಕರೇ ಇದು 2.71% ಏರೈತಿ. 2%ಕ್ಕಿಂತ ಹೆಚ್ಚು ವೀಕ್ಷಕರೇ US market ಏರೈತಿ. ಮತ್ತು ಯುರೋಪ್ ಮಾರ್ಕೆಟು ನೀವು ನೋಡ್ಬೋದು 1%, 2%, 6.5%ಕ್ಕಿಂತ ಹೆಚ್ಚಿರವ. ಅಣ್ಣ, ಗ್ಲೋಬಲ್ದು ಎಲ್ಲ ಮಾರ್ಕೆಟನ್ನು ನೋಡ್ರೆ ಇವತ್ತು ನಮ್ಮ ಮಾರ್ಕೆಟ್ ಭಾಳ ಏರ್ಬೇಕಾಯ್ತ. ಬಟ್ ಹಲವಾರು ಕಾರಣ ಸಂಬಂಧ ಇರಲಿಲ್ಲ. ಅದ್ರ ಒಂದನೇ ಕಾರಣ ಏನಂತಂದ್ರೆ ವೀಕ್ಷಕರೇ, ನಮ್ಮ ದೇಶ stock market ಆಲ್ರೆಡಿ ರಿಕವರ್ ಮಾಡಿಬಿಟ್ಟೈತಿ. ಬೇರೆ ದೇಶ ಸ್ಟಾಕ್ ಮಾರ್ಕೆಟನ್ನು ಕಂಪೇರ್ ಮಾಡ್ರೆ ನಮ್ಮ stock market ಈಗ 5-6 ದಿನ ಆತು ಭಾಳ ಏರೈತೇನೋ. ಮತ್ತು ವೀಕ್ಷಕರೇ, ಏನು ಟೆರಿಫ್ ಹಚ್ಚೋಕ್ಕಿಂತ ಮೊದಲು ಯಾವ ಲೆವೆಲ್ ಮ್ಯಾಗ ಐತೆ ನಮ್ಮ stock market, ಆ ಲೆವೆಲ್ ಮ್ಯಾಗ ತಲುಪೈತಿ. ಅಣ್ಣ, ನಮ್ಮ stock market ಮೊದಲೇ ಏರಿದ್ರಿಂದ ಅಷ್ಟೇನು ಇರಲಿಲ್ಲ. ಅಂದ್ರೂ ನಾವು ಪಾಸಿಟಿವ್ನ ಅನ್ಬೇಕ್ರಿ ವೀಕ್ಷಕರೇ. ಅಂದ್ರೂ ನೋಡ್ಬೋದು ನೀವು ಸೆನ್ಸೆಕ್ಸ್ 0.65% ಏರೈತಿ. ಅಂದ್ರೂ ವೀಕ್ಷಕರೇ ಇದು ಪಾಸಿಟಿವ್ನ ಅಂತ ಅನ್ಬೋದ. ಎರಡನೇ ರೀಸನ್ ಏನಂತಂದ್ರೆ, ನಾಳೆ ನಿಮಗೆಲ್ಲರಿಗೂ ಗುರ್ತೈತಿ ಈ ಮಂತ್ದ nifty ದ ಲಾಸ್ಟ್ ಎಕ್ಸ್ಪೈರಿ ಐತ್ರಿ ವೀಕ್ಷಕರೇ. ಲಾಸ್ಟ್ ಎಕ್ಸ್ಪೈರಿ ಇರೋ ಕಾರಣದಿಂದ ನಿಮಗೆಲ್ಲರಿಗೂ ಗುರ್ತೈತಿ ಮಾರ್ಕೆಟ್ನಾಗ ವೊಲಟಾಲಿಟಿ ಭಾಳ ಇರ್ತೈತಿ. ಆ ಒಂದು ಅಂಜಿಕೆದಿಂದನೂ ಮಾರ್ಕೆಟ್ ಇವತ್ತು ಅಷ್ಟೇನು ಹೆಚ್ಚು ಏರಿಲ್ಲ ಅಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಇಂಟರ್ನಲ್ ನ್ಯೂಸ್ ಬಂತ, ಬ್ಯಾಡ್ ನ್ಯೂಸ ನಾನು ನಿಮಗೆ ಫಸ್ಟಿಗೆ ಹೇಳಿದ್ನಿ, ಇದು ಅಟ್ಯಾಕ್ ಆತ. ನಾನು ಇದ್ರಲ್ಲೇನು ಸ್ವಲ್ಪ ಅಷ್ಟೇನು ಫುಲ್ ಏನು ಅನ್ನಂಗಿಲ್ಲ, ಬಟ್ ಸ್ವಲ್ಪ ಅದ್ರಲ್ಲೇನು ಕೆಟ್ಟ ಪ್ರಭಾವ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಬಿದ್ದಿರ್ಬೋದ. ಬಟ್ ಎಲ್ಲ ಓವರ್ ಆಲ್ ನೋಡ್ರೆ ಚಲೋನ ಐತೆ ಅಂತ ನಾವು ಅನ್ಬೋದು ನಮ್ಮ stock market. ವೀಕ್ಷಕರೇ, ಬರ್ರಿ ಈಗ ನಾವು FI DIs data ನೋಡೋನು. ನೋಡ್ಬೋದು ವೀಕ್ಷಕರೇ, ಇವತ್ತು ಒಂದ ದಿನ 23 ಏಪ್ರಿಲ್ ಒಂದ ದಿನ FIs 3,332 ಕೋಟಿ ಬೈಯಿಂಗ್ ಮಾಡ್ಯಾರ. FIs buying continue ಬರತೈತಿ ವೀಕ್ಷಕರೇ, ಇದು ಒಂದು ಪಾಸಿಟಿವ್ ಆಗ್ತೈತಿ. DIs ಇವತ್ತು ಮಾರ್ಯಾರ. ಯಾವಾಗ FIs ಬರ್ತಾರ ಅವಾಗ DIs ಸ್ವಲ್ಪ ಸೆಲ್ ಮಾಡ್ಕೋತಾರ, ಅದು ನಿಮಗೆ ಗುರ್ತನೇ ಐತಿ ಪ್ಯಾಟರ್ನ್. ಅದೇ ಥರ ನೋಡ್ಬೋದು ಇವತ್ತು DIs 1,234 ಕೋಟಿ ಸೆಲ್ಲಿಂಗ್ ಮಾಡ್ಯಾರ. ವೀಕ್ಷಕರೇ, ಇವತ್ತು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರೆ ನೋಡ್ಬೋದು ನೀವು 1516 ಸ್ಟಾಕ್ಗಳ ಏರಾತಿದ್ದು, 1340 ಸ್ಟಾಕ್ಗಳ ಬೀಳಾತಿದ್ದು. ಬಟ್ ಓವರ್ ಆಲ್ ನೋಡ್ರೆ ಬುಲ್ಲನ ಮಾರ್ಕೆಟನ್ನು ವೀಕ್ಷಕರೇ ತೊಗೊಂಡು ಹೋಗತ್ತಾರ ಈಗ ಸದ್ಯ. ಯಾಕಂತಂದ್ರೆ nifty ನೂ ನೋಡ್ಬೋದು ನೀವು 24,000 ಮ್ಯಾಗನ ಐತಿ nifty ವೀಕ್ಷಕರೇ. ಓಪನ್ ಆತ, ಓಪನ್ ಆಗಿ ಬೀಳಾತತ, ಬಟ್ 24,000 ಸಮೀಪ ಒಂದು ಚಲೋ ಸಪೋರ್ಟ್ ತೊಗೊಂತ ಮತ್ತು ರಿಕವರ್ ತೋರ್ಸೈತೆ ಕ್ಲೋಸ್ ಆಗೋಗುತ್ತಕ ಮಾರ್ಕೆಟ್. ಇದು ಒಂದು ಪಾಸಿಟಿವ್ ಆಗ್ತೈತ್ರಿ ವೀಕ್ಷಕರೇ. ನಾವು ಸೆಕ್ಟರ್ ವೈಸು ನೋಡ್ರೆ ನಿಮಗೆ ಗುರ್ತಾಗ್ತೈತಿ ಇವತ್ತು IT sector ಭಾಳ ಏರೈತಿ, 4.34% ಒಂದೇ ದಿನ IT sector ಏರೈತಿ. ಭಾಳ ದಿನ ಆತ IT sector ಏರುವ ಐತ. ಯಾಕಂತಂದ್ರೆ ಗ್ಲೋಬಲ್ ಅನ್ಸರ್ಟನಿಟಿ ಇತ್ತ, ಗ್ಲೋಬಲ್ನಾಗೆಲ್ಲ ರಿಸೆಷನ್ ಬರ್ತೈತೆ, ಅದು ಬರ್ತೈತೆ ಅಂತ ಎಲ್ಲರೂ ಅನ್ನತ್ತೀರ. ಅನ್ನೋ ಕಾರಣದಿಂದ IT ಭಾಳ ಕಡಿಮೆ ಪರ್ಫಾರ್ಮ್ ಮಾಡತ್ತಿತ್ತ. ಬಟ್ ವೀಕ್ಷಕರು, ಇವತ್ತು ಒಂದೇ ದಿನ 4%ಕ್ಕಿಂತ ಹೆಚ್ಚಿರೈತಿ.
ಅಣ್ಣ, ನಾನು ನಮ್ಮ ಮಾರ್ಕೆಟ್ ಇವತ್ತು ಪಾಸಿಟಿವ್ ಐತೆ ಅಂತ ನಾವು ಅನ್ಬೋದ. ಯಾಕಂತಂದ್ರೆ ವೀಕ್ಷಕರೇ, IT ಇರಲಿಲ್ಲ ಅಂತಂದ್ರೆ ಯಾವ ಬೇರೆ ಇಂಡೆಕ್ಸ್ ಅಷ್ಟೇನು ಹೆಚ್ಚೇ ಇರಿಲ್ಲ. ಫೈನಾನ್ಷಿಯಲ್ ನೋಡ್ಬೋದು ವೀಕ್ಷಕರೇ ನೀವು, 0.26% ಬಿದ್ದೈತೇನ. IT ನಮ್ದು nifty ನ ವೀಕ್ಷಕರೇ ಭಾಳ ಕಾಂಟ್ರಿಬ್ಯೂಟ್ ಮಾಡ್ತೈತಿ. ಅದು 4%ಕ್ಕಿಂತ ಹೆಚ್ಚಿರೋದ್ರಿಂದ ಇವತ್ತು ಮಾರ್ಕೆಟ್ ಸ್ವಲ್ಪ ಚಲೋ ಪೊಸಿಷನ್ ಐತಿ. ಐಟಿನೂ ಏನ್ರಿ ಬೀಳ್ತಿತ್ತು ಅಂತಂದ್ರೆ ನಮ್ಮ ಮಾರ್ಕೆಟ್ ಇವತ್ತನ್ನು ನೆಗೆಟಿವ್ ಬಂದೋಗೋ ಚಾನ್ಸಸ್ ಭಾಳ ಹೆಚ್ಚಾಗ್ತಿತ್ತು. ವೀಕ್ಷಕರೇ, IT ಯಾಕೆ ಏರಿತು ಅಂತಂದ್ರೆ ನಿಮಗೆ ಹೇಳಿದ್ನ, ನಿನ್ನೆ ದಿನ US market ಭಾಳ ಚಲೋ ಕ್ಲೋಸಿಂಗ್ ಕೊಟ್ಟಿದ್ದು. ಆದ ಪರಿಣಾಮ ಇವತ್ತು ನಮ್ದು ಐಟಿನಾಗನು ಕಾಣಿತ. ವೀಕ್ಷಕರೇ, ಇದೈತೆಲ್ಲ ನ್ಯೂಸ್ಗಳ. ಏನಿಲ್ಲ, ಹೆಚ್ಚು ಟೆನ್ಷನ್ ತೊಗೋಬೇಡ್ರಿ. stock market ಅಂದ್ರೆ ಏರಿಳಿತ ಇದ್ದೇ ಇರ್ತೈತಿ. ಮೇನ್ ಏನಂತಂದ್ರೆ ನಾಳೆ ಲಾಸ್ಟ್ ಎಕ್ಸ್ಪೈರಿ ಐತಿ nifty ದ ಮಂತ್ಲಿ. ಅಣ್ಣನ ಅದ್ರ ಮ್ಯಾಗ ಕಣ್ಣಿರಲಿ. ನೀವು ಏನರೇ ಟ್ರೇಡಿಂಗ್ ಮಾಡ್ತಿದ್ರೆ ಸ್ಟಾಪ್ ಲಾಸ್ ಹಚ್ ಮಾಡಿರಿ ಮತ್ತು ನಾಳೆ ಕಡಿಮೆ ಕ್ವಾಂಟಿಟಿನೇ ಮಾಡಿರಿ. ಯಾಕಂತಂದ್ರೆ ಎಕ್ಸ್ಪೈರಿ ದಿನ ಸ್ಟಾಪ್ ಲಾಸ್ ಹಿಟ್ಟಾಗೋ ಚಾನ್ಸಸ್ಸನ್ನು ಭಾಳ ಹೆಚ್ಚಿರ್ತೈತಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.